ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಳ್ಳೆ ಒಂದು ಟಿಪ್ಪನ್ನು ಒಳ್ಳೆ ಹೇಳಿಕೊಡ್ತಾ ಇದ್ದೇನೆ. ಯಾವುದು ಅಂತ ಹೇಳಿದರೆ, ನಮ್ಮ ಮನೆಯಲ್ಲೇ ಇರುವಂಥದ್ದು, ನಾವು ತಿಂದು ಬಿಸಾಡುವಂಥ ಬಾಳೆಹಣ್ಣಿನ ಸಿಪ್ಪೆಗಳನ್ನು ಎಲ್ಲ ಶೇಖರಣೆಯಾಗಿ ಇಟ್ಟುಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಒಂದು ಪಾತ್ರೆಯೊಳಗೆ ಹಾಕಬೇಕು. ಆಮೇಲೆ ಸ್ವಲ್ಪ ನೀರು ಹಾಕಿ ಇಡಬೇಕು. ನಾಲ್ಕು ದಿನದ ನಂತರ ಅದನ್ನು ನಾವು ನೀರನ್ನು ಮಾತ್ರ ತೆಗಿಬೇಕು. ಆ ಸಿಪ್ಪೆಗಳನ್ನು ಬೇಕಾದರೆ ಬೇಕಿದ್ದರೆ ಇಟ್ಕೊಳ್ಬೋದು, ಇಲ್ಲಾಂದರೆ ನಾವು ಕಾಂಪೋಸ್ಟಿಗೆ ಹಾಕ್ಬೋದು ಕಾಂಪೋಸ್ಟಿಗೆ ಹಾಕ್ಬೋದು ಅಥವಾ ಬಿಸಾಡ್ಬೋದು. ನಾನು ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ತೇನೆ ನೋಡಿ. ನಾನು ಇದನ್ನು ಯಾವಾಗಲೂ ಕಂಟಿನ್ಯೂ ಮಾಡ್ತೇನೆ, ಇದಕ್ಕಾಗಿಯೇ ಇದೊಂದು ಪಾತ್ರೆಯನ್ನು ಇಟ್ಟಿದ್ದೇನೆ. ಇದಕ್ಕೆ ಇವಾಗ ನೀರು ಹಾಕ್ತೇನೆ ನೋಡಿ, ನೀರು ಹಾಕ್ತೇನೆ. ಇದು ನಾಲ್ಕು ದಿನ ಆಗಿದೆ, ನೀರು ಹಾಕಿ ನಾಲ್ಕು ದಿನ ಆಗಿದೆ. ಇದರದ್ದು ಜ್ಯೂಸನ್ನು ನಾನು ತಗೊಳ್ತಿದ್ದೇನೆ, ಜ್ಯೂಸ್ ಮಾತ್ರ ತಗೊಳ್ತಿದ್ದೇನೆ. ಇದು ಸಿಪ್ಪೆಯನ್ನು ತಗೊಳ್ಳೋದಿಲ್ಲ. ಇದನ್ನು ನಿಧಾನವಾಗಿ ಗಾಳಿಸ್ಕೊಳ್ತಿದ್ದೇನೆ ನಾನು, ಕಸಗಳೆಲ್ಲ ಬರಬಾರ್ದು. ನಾಲ್ಕು ದಿನ ಮಾತ್ರ ಆಗಬೇಕು, ಅದಕ್ಕಿಂತ ಜಾಸ್ತಿ ಆದರೆ ಸ್ಮೆಲ್ ಆಗುತ್ತೆ. ಇವಾಗ ಕೂಡ ಸ್ವಲ್ಪ ಸ್ಮೆಲ್ ಇದೆ, ಯಾಕಂದರೆ ಹಣ್ಣಿದು ಸಿಪ್ಪೆ ಅಲ್ವಾ, ಹಾಗಾಗಿ. ಇದು ಸಿಪ್ಪೆಗಳನ್ನೆಲ್ಲ ಹಾಕಬಾರ್ದು, ಗಾಳಿಸಲಿಕ್ಕೆ ಸಹ ಕಷ್ಟ ಆಗ್ತಾ ಉಂಟು. ನಾನು ಇದನ್ನು ಇದಕ್ಕಾಗಿಯೇ ಇಟ್ಕೊಂಡಿದ್ದೇನೆ, ಗಾಳಿಸೋದು ಮತ್ತು ಈ ಪಾತ್ರೆಯನ್ನು ಹಣ್ಣಿದು ಸಿಪ್ಪೆಯನ್ನು ರಸ ತೆಗಿಲಿಕ್ಕೋಸ್ಕರನೇ ಇಟ್ಕೊಂಡಿದ್ದೇನೆ, ಜ್ಯೂಸ್ ಮಾಡಲಿಕ್ಕೋಸ್ಕರ. ನಾವು ಇದಕ್ಕೆ ನಾವು ಎಷ್ಟು ಜ್ಯೂಸ್ ಹಾಕ್ತೇವೆ ಅಷ್ಟು ನೀರು ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ಆದರೆ ನಾನು ಡೈರೆಕ್ಟಾಗಿ ಹಾಕ್ತೇನೆ, ನನ್ನ ಹತ್ರ ತುಂಬ ಸಿಪ್ಪೆಗಳಿರ್ತದೆ, ಹಣ್ಣಿದು ಸಿಪ್ಪೆಗಳಿರ್ತದೆ. ಹಾಗಾಗಿ ನಮ್ಮ ಮನೆಯಲ್ಲಿ ಸಹ ಹಣ್ಣುಂಟು, ಹಾಗೆ ನಾವು ಡೈಲಿ ಬಾಳೆಹಣ್ಣನ್ನು ತರ್ತೇವೆ. ಹಾಗಾಗಿ ಇದರ ಸಿಪ್ಪೆ ಈ ಸಿಪ್ಪೆಯನ್ನು ನಾನು ಯಾವುದೇ ಕಾರಣಕ್ಕೂ ಬಿಸಾಡುವುದಿಲ್ಲ, ಮಳೆಗಾಲದಲ್ಲಿ ಸಹ ಬಿಸಾಡುವುದಿಲ್ಲ. ಮಳೆಗಾಲದಲ್ಲಿ ಸಹ ಜ್ಯೂಸನ್ನು ತೆಗೆದಿಡ್ತೇನೆ, ಆದರೆ ಅದನ್ನು ಸ್ಪ್ರೇ ಮಾಡುವುದಿಲ್ಲ. ಬಿಸಿಲಿರುವಾಗ ಬೇಸಿಗೆಯಲ್ಲಿ ಆ ಜ್ಯೂಸನ್ನು ನಾನು ಬಾಟ್ಲಿಗೆ ಹಾಕಿಡ್ತೇನೆ, ಅದನ್ನು ತೆಗೆದು ನಾನು ಬೇಸಿಗೆಯಲ್ಲಿ ಹಾ ಅದನ್ನು ಮಣ್ಣಿಗೆ ಹಾಕ್ತೇನೆ, ಸ್ಪ್ರೇ ಮಾಡುವುದಿಲ್ಲ. ಆದರೆ ನಾನೀಗ ಬೇರೆ ರೀತಿ ಮಾಡ್ತಿದ್ದೆ, ಈಗ ಸ್ಪ್ರೇ ಮಾಡ್ತಾ ಇದ್ದೇನೆ. ಇದರಿಂದ, ಈ ರಸದಿಂದ, ಈ ಜ್ಯೂಸಿನಿಂದ ಒಳ್ಳೆ ಹೂವು ಮತ್ತು ಹಣ್ಣು ಸಿಗ್ತದೆ ನಮಗೆ. ಯಾವ ತರಕಾರಿ ಗಿಡಕ್ಕೆ ಸಹ ಹಾಕ್ಬೋದು, ಹಣ್ಣಿನ ಗಿಡಕ್ಕೆ ಸಹ ಹಾಕ್ಬೋದು, ಮತ್ತು ಹೂವಿನ ಗಿಡಕ್ಕೆ ಸಹ ಹಾಕ್ಬೋದು. ಯಾವುದೇ ತರಕಾರಿಗೆ ಹಾಕ ಇದು ಸೊಪ್ಪಿಗೆ ಹಾಕಬಾರ್ದು. ಯಾಕೆ ಹೇಳಿದರೆ ಸೊಪ್ಪು ಬೇಗ ಹೂವು ಬಂದು ಹಾಳಾಗ್ತದೆ. ಈಗ ನಾವು ಕಾಯಿ ಬರುವಂಥ ವಸ್ತುಗಳಿಗೆ ಹಾಕಿದರೆ, ಗಿಡಗಳಿಗೆ ಹಾಕಿದರೆ ಅದು ಬೇಗ ಕಾಯಿ ಬರ್ತದೆ. ಈಗ ಸೊಪ್ಪುಗಳಿಗೆ ಹಾಕಿದರೆ ಅದು ಬೇಗ ಹೂ ಬಂದರೆ ಅದು ತಿನ್ನಲಿಕ್ಕೆ ಆಗೋದಿಲ್ಲ. ಬಸಳೆ ಆಗ್ಬೋದು ಅಥವಾ ಹರವೆ ಸೊಪ್ಪು ಆಗ್ಬೋದು, ಯಾವುದೇ ಆಗ್ಬೋದು. ನೋಡಿ, ನಾನು ಅದರಲ್ಲಿ ತೆಗೆದಿದ್ದೇನಲ್ಲ, ಜ್ಯೂಸ್ ತೆಗೆದ ನಂತರ ಆ ಸಿಪ್ಪೆಯನ್ನು ನಾನು ಹೀಗೆ ತೊಟ್ಟೆಗೆ ಹಾಕ್ತೇನೆ, ಈ ಟಬ್ಬಿಗೆ ಹಾಕ್ತೇನೆ. ಇದು ಗೊಬ್ಬರ ಕೂಡ ಆಗ್ತದೆ ನನಗೆ.
ನೋಡಿ, ಹೀಗೆ ಹಾಕ್ತೇನೆ. ನಾನು ಯಾವುದನ್ನು ಕೂಡ ವೇಸ್ಟ್ ಮಾಡೋದಿಲ್ಲ. ನಮ್ಮ ಮನೆಯಲ್ಲಿ ಯಾವ ವಸ್ತುವನ್ನು ನಾನು ವೇಸ್ಟ್ ಮಾಡೋದಿಲ್ಲ. ಹೀಗೆ ನಾನು ಟಬ್ಬಿಗೆ ಹಾಕ್ತೇನೆ. ಪ್ಲಾಸ್ಟಿಕ್ ಮಾತ್ರ ನಾನು ವೇಸ್ಟ್ ಮಾಡೋದು, ಬೇರೆ ಯಾವುದು ವೇಸ್ಟ್ ಮಾಡೋದು, ಪ್ಲಾಸ್ಟಿಕ್ ಮತ್ತು ಪೇಪರ್ ಮತ್ತು ಯಾವುದು ವೇಸ್ಟ್ ಮಾಡೋದಿಲ್ಲ. ಯಾವುದೇ ತರಕಾರಿ ಸಿಪ್ಪೆ ಆಗಿರ್ಬೋದು, ಹಣ್ಣಿದು ಸಿಪ್ಪೆ ಆಗಿರ್ಬೋದು, ಯಾವುದು ವೇಸ್ಟ್ ಮಾಡೋದಿಲ್ಲ. ಮತ್ತು ಇನ್ನೊಂದು ಸ್ವಲ್ಪ ನಮ್ಮದು ಸಿಪ್ಪೆ ಇತ್ತು, ಪುಟ್ಟಬಾಳೆದು ಸಿಪ್ಪೆ ಇತ್ತು, ಹಾಗೆ ಇಟ್ಟಿದ್ದೆ ನಾನು. ಅದು ಕಪ್ಪಾಗಿದೆ, ಪರವಾಗಿಲ್ಲ, ಇನ್ನೊಮ್ಮೆ ಅದಕ್ಕೆ ನೀರು ಹಾಕಿಡ್ತೇನೆ. ಇದು ಇನ್ನು ನಾಲ್ಕು ದಿನದ ನಂತರ ಈ ಜ್ಯೂಸನ್ನು ನಾವು ತಕ್ಕೊಳ್ಬೋದು. ಹಾಗಾಗಿ ನೋಡಿ, ನೀರು ಹಾಕಿದ್ದೇನೆ, ಕಾಣಿಸ್ತದಲ್ವ? ಇದನ್ನು ನಾನು ಮುಚ್ಚಿಡ್ತೇನೆ. ಯಾವುದೇ ಕಾರಣಕ್ಕೂ ಓಪನ್ ಇಡಬಾರ್ದು, ಯಾಕಂದರೆ ಇದಕ್ಕೆ ನುಸಿ ಬರ್ತದೆ. ಇದು ನುಸಿ ಗಿಡದ ಮೇಲೆ ಕೂರ್ತದೆ. ನಾನು ಇನ್ನೊಮ್ಮೆ ಈ ಜ್ಯೂಸನ್ನು ಗಾಳಿಸ್ಕೊಳ್ತೇನೆ. ಯಾಕಂತ ಹೇಳಿದರೆ ನಾವು ಸ್ಪ್ರೇ ಮಾಡುವಾಗ ಬಾಟಲಿಗೆ ಅದು ಸಿಕ್ಕಾಕ್ಕೊಳ್ಬಾರ್ದು. ಅದಕ್ಕೋಸ್ಕರ ಚಂದ ಮಾಡಿ ನಾನು ಸ್ಪ್ರೇಯನ್ನು ಸ್ಪ್ರೇ ಮಾಡಲಿಕ್ಕೋಸ್ಕರ ನಾನು ಗಾಳಿಸ್ತಿದ್ದೇನೆ. ನೋಡಿ, ನಾನು ಈ ಬಾಟ್ಲಿ ಸಹಾಯದಿಂದ ನಾನು ಸ್ಪ್ರೇ ಮಾಡ್ತೇನೆ. ಸ್ಪ್ರೇ ಬಾಟಲಲ್ಲಿ ನಾನು ಸ್ಪ್ರೇ ಮಾಡೋದಿಲ್ಲ, ನನ್ನ ಮಿಷನಿಗೆ ಹಾಕುವುದಿಲ್ಲ. ನಾನು ಬಾಟಲ್ ಸಹಾಯದಿಂದ ಇದನ್ನು ಸ್ಪ್ರೇ ಮಾಡ್ತೇನೆ. ನೋಡಿ, ನಾನು ಯಾವುದು ತರಕಾರಿ, ಎಲ್ಲ ತರಕಾರಿ ಗಿಡಕ್ಕೆ, ಆಮೇಲೆ ಹೂವಿನ ಗಿಡಕ್ಕೆಲ್ಲ ನಾನು ಇದನ್ನು ಸ್ಪ್ರೇ ಮಾಡ್ತೇನೆ. ನೋಡಿ, ನನ್ನ ಬದನೆ ಗಿಡಕ್ಕೆ ನಾನು ಸ್ಪ್ರೇ ಮಾಡ್ತಾ ಇದ್ದೇನೆ. ನನ್ನ ಮಲ್ಲಿಗೆ ಗಿಡದಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಇದರಿಂದ. ಆದರೆ ನನ್ನ ತರಕಾರಿಯಲ್ಲಿ ಹೇಗೆ ರಿಸಲ್ಟ್ ಸಿಗ್ತದೆ ಅಂತ ನಾನು ನೋಡಬೇಕು. ಕಳೆದ ವರ್ಷ ಸಹ ನಾನು ಹಾಕಿದ್ದೇನೆ, ನನಗೆ ಲತ್ತಂಡೆ ಎಲ್ಲ ತುಂಬ ಸಿಕ್ಕಿದೆ, ಅಲಸಂಡೆ ಎಲ್ಲ ನನಗೆ ತುಂಬ ಸಿಕ್ಕಿದೆ. ಹಾಗಾಗಿ ಬೇರೆ ನಾನು ಇನ್ನೊಂದು ಗಿಡಕ್ಕೆ ನಾನು ಸ್ಪ್ರೇ ಮಾಡಿದ್ದೆ, ಹಲಸಿನ ಗಿಡಕ್ಕೆ ಮಾಡಿದ್ದೆ. ಅದು ತುಂಬ ಕಾಯಿ ಬಿಟ್ಟಿದೆ. ನಾನು ಇನ್ನೊಮ್ಮೆ ತೋರಿಸ್ತೇನೆ, ಕಾಯಿ ದೊಡ್ಡಾಗಿದ ನಂತರ ಅದು ವಿಡಿಯೋ ಮಾಡಿ ನಾನು ತೋರಿಸ್ತೇನೆ. ನೋಡಿ, ಎಲ್ಲ ಗಿಡಗಳಿಗೆ ನಾನು ಈ ಥರ ಸ್ಪ್ರೇ ಮಾಡ್ತೇನೆ. ಅಂದರೆ ನಾನು ಇದನ್ನು ಕ್ಲಿಯರಾಗಿ ನಾನು ಅದರ ಕಾಂಡಕ್ಕೆ ತಾಗುವಾಗೆ ಸ್ಪ್ರೇ ಮಾಡಬೇಕು. ಮಾಡದಿದ್ರೂ ಪರವಾಗಿಲ್ಲ, ಎಲೆಗಳಿಗೆ ತಾಗಿದರೆ ಸಾಕು. ಆದರೆ ನಾನು ಈ ಸರಿ ಎಲೆಗಳಿಗೆ ಮಾತ್ರ ಮಾಡ್ತಿದ್ದೇನೆ, ಕಾಂಡಗಳಿಗೆ ಮಾಡ್ತಾಯಿಲ್ಲ. ಯಾಕಂತ ಹೇಳಿದರೆ ನಾನು ಯಾವ ಯಾವ ಗಿಡಕ್ಕೆ ಮಾಡ್ತೇನೆ ಅಂತ ನಿಮಗೆ ತೋರಿಸಬೇಕಲ್ಲ, ಹಾಗಾಗಿ ನಾನು ಬದನೆ ಗಿಡಕ್ಕೆ ಮಾಡಿದೆ. ಇನ್ನೊಂದು ಮಲ್ಲಿಗೆ ಗಿಡಕ್ಕೆ ಸಹ ನಾನು ಮಾಡ್ತೇನೆ. ಮಲ್ಲಿಗೆ ಗಿಡಕ್ಕೆ ಆಲ್ರೆಡಿ ನಾನು ಟ್ವೆಂಟಿ ಡೇಸ್ ಬ್ಯಾಕಲ್ಲಿ ಮಾಡಿದ್ದೇನೆ, ಒಳ್ಳೆ ರಿಸಲ್ಟ್ ಬಂದಿದೆ, ಚಿಗುರು ಬಂದಿದೆ. ಅದಕ್ಕೋಸ್ಕರ ಚಿಗುರು ಬಂದ ನಂತರ ಮಾಡಬಾರ್ದು, ಚಿಗುರು ಬರುವ ಮೊದಲು ಮಾಡಬೇಕು. ಯಾಕಂತ ಹೇಳಿ ಚಿಗುರು ಬಂದ ನಂತರ ಮಾಡಿದರೆ ಹುಳ ಬೀಳ್ತದೆ. ಹಾಗಾಗಿ ನೋಡಿ, ಮಲ್ಲಿಗೆ ಗಿಡಕ್ಕೆ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನಿಮಗೆ ಗೊತ್ತಾ, ನಿಮಗೆ ಡೌಟ್ ಇರಬಾರ್ದಲ್ಲ, ಹಾಗಾಗಿ ನಾನು ಮಲ್ಲಿಗೆ ಗಿಡಕ್ಕೆ ಕೂಡ ಮಾಡ್ತೇನೆ. ಮಲ್ಲಿಗೆ ಗಿಡ ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಈ ಜ್ಯೂಸಿಂದ. ನಾವು ಮನೆಯಲ್ಲಿ ಬೇಗ ಹೂ ಬರಲಿಕ್ಕೆ ಗಿಡಕ್ಕೆ ಮದ್ದು ಹಾಕ್ಬೋದು, ಆದರೆ ಹುಳಕ್ಕೆ ಮದ್ದು ಹಾಕೋದು ತುಂಬ ಕಷ್ಟ ಆಗ್ತದೆ. ನಮಗೆ ಗೊತ್ತಿರಬೇಕು ನಾವು ಏನು ಮಾಡಿದರೆ ಏನಾಗ್ತದೆ ಅಂಥೇಳಿ. ಇದನ್ನು ಹಾಕಿದರೆ ತುಂಬ ಬೇಗ ಹುಳಗಳು ಬರ್ತದೆ. ನುಸಿ ಹೇಳ್ತಾರಲ್ಲ, ವೈಟ್ ಪ್ಲೇಸ್ ಹೇಳ್ತಾರೆ, ಅದು ತುಂಬ ಬೇಗ ಬರ್ತದೆ. ಹಾಗಾಗಿ ನೋಡಿ, ನನ್ನ ಗುಲಾಬಿ ಗಿಡಕ್ಕೆಲ್ಲ ನಾನು ಸ್ಪ್ರೇ ಮಾಡ್ತೇನೆ.
ಇದರಿಂದ ಹೇರಳವಾಗಿ ನಮಗೆ ಹೂ ಬರುತ್ತೆ, ಹೂ ಸಿಗುತ್ತೆ. ನೋಡಿ, ಈ ಥರ ಕ್ಲೀನಾಗಿ ನಮ್ಮದು ಎಲೆಗಳೆಲ್ಲ ಚಂಡಿ ಆಗಬೇಕು, ಕಾಂಡಗಳೆಲ್ಲ ಚಂಡಿ ಆಗಬೇಕು. ಹಾಗಾಗಿ ಎಲ್ಲ ಚಂಡಿ ಆಗಬೇಕು ಹೀಗೆ. ನೋಡಿ, ಕ್ಲೀನಾಗಿ ಸ್ಪ್ರೇ ಮಾಡ್ತಾ ಇದ್ದೇನೆ ನಾನು. ನಿಮ್ಮ ಮನೆಯಲ್ಲಿ ಹಣ್ಣಿನ ಸಿಪ್ಪೆ ಇದ್ದರೆ ಸಹ ನೀವು ಸಹ ಹೀಗೆ ಮಾಡ್ಬೋದು. ಜ್ಯೂಸು ಮಾತ್ರ ಅಲ್ಲ, ನೀವು ಹಣ್ಣಿನ ಸಿಪ್ಪೆಗಳನ್ನು ಒಣಗಿಸಿ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಣಗಿಸಿ ಅದನ್ನು ಕಾಂಪೋಸ್ಟ್ ಕೂಡ ಮಾಡ್ಬೋದು. ನಾನು ಇನ್ನೊಮ್ಮೆ ಬೇಕಾದ್ರೆ ಅದನ್ನು ನಾನು ಮಾಡಿ ತೋರಿಸ್ತೇನೆ. ಅದನ್ನು ಫುಲ್ಲು ಹುಡಿ ಮಾಡುವ ಹುಡಿ ಮಾಡಿಬಿಟ್ಟು ಆಮೇಲೆ ನಾವು ಗಿಡಗಳಿಗೆ ಹಾಕ್ಬೋದು. ಹಾಗೆ ನೋಡಿ, ನನ್ನ ಎಲ್ಲ ಗುಲಾಬಿ ಗಿಡಕ್ಕೆ ನಾನು ಸ್ಪ್ರೇ ಮಾಡಿದೆ. ಯಾವುದು ಬೆ ಗಿಡಕ್ಕೂ ಬಿಡಲಿಲ್ಲ, ಎಲ್ಲ ಗಿಡಕ್ಕೂ ಮಾಡಿದೆ. ಈಗ ನೋಡಿ, ನನ್ನ ಡ್ರ್ಯಾಗನ್ ಫ್ರೂಟಿಗೆ ನಾನು ಮಾಡ್ತಾ ಇದ್ದೇನೆ. ಇದು ನಾನು ಗಿಡ ತಂದು ಮಾಡಿದ್ದಲ್ಲ, ಇದು ನಾನು ಸೀಡ್ಸಿಂದ ಮಾಡಿರೋದು. ನಮ್ಮ ಮನೆಯಲ್ಲಿ ಹಣ್ಣು ತಂದಾಗ ಅದರ ಸೀಡ್ಸನ್ನು ತೆಗೆದುಬಿಟ್ಟು ನಾನು ಗಿಡ ಮಾಡಿರೋದು. ಆದರೆ ಇದು ಯಾವುದೇ ಕಾಯಿ ಬರಲಿಲ್ಲ. ಈ ವರ್ಷ ಬರ್ತದ ಅಂತ ನೋಡಬೇಕು ನಾನು. ನಾನು ಅದಕ್ಕೆ ಯಾವುದೇ ಒಂದು ಇದು ಮಾಡಲಿಲ್ಲ, ಕೇರ್ ಮಾಡಲಿಲ್ಲ ಇಲ್ಲಿವರೆಗೂ. ಯಾವುದೇ ಗೊಬ್ಬರ ಹಾಕೋದಾಗಲಿ ಏನೂ ಮಾಡಲಿಲ್ಲ. ಸುಮ್ಮನೆ ನೆಟ್ಟಿದ್ದೆ, ಅಕ್ಕಂಜಿ ಮಾತ್ರ ಹಾಕ್ತಿದ್ದೆ. ಇವಾಗ ನೋಡಬೇಕು ಏನಾಗ್ತದೆ ಅಂತ. ಅಕ್ಕಿ ತೊಳೆದ ನೀರನ್ನು ಹಾಕ್ತಿದ್ದೆ. ಹಾಗಾಗಿ ಇದು ನೋಡಿ, ಲಿಂಬು ಗಿಡ ನಮ್ಮದು. ಲಿಂಬು ಗಿಡಕ್ಕೆ ನಾನು ಸ್ಪ್ರೇ ಮಾಡ್ತಾ ಇದ್ದೇನೆ. ಲಿಂಬು ಗಿಡಕ್ಕೆ ಸ್ಪ್ರೇ ಮಾಡ್ತಿದ್ದೇನೆ ನೋಡಿ. ಮತ್ತು ಮೆಣಸಿನ ಗಿಡಕ್ಕೂ ಮಾಡ್ತಾ ಇದ್ದೇನೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ನಿಮ್ಮ ಸಪೋರ್ಟ್ ಸದಾ ಕಾಲ ನಮಗೆ ಇರಲಿ ಅಂತ ಕೇಳ್ಕೊಳ್ತೇನೆ. Thank you, bye, love you all.